ಹಲೋ ವೀಕ್ಷಕರೇ, welcome to ನನ್ನ ಕಲಾಕೃತಿ ಪ್ರಪಂಚಕ್ಕೆ. ಇವತ್ತು ನಾನು ಚಳಿಗೆ ಬಿಸಿ ಬಿಸಿಯಾಗಿರೋ ರಸಂ ಹಾಗೆ ಗೋರಿಕಾಯಿ ಪಲ್ಯನ ಶೇರ್ ಮಾಡ್ತಿದ್ದೀನಿ. ಬನ್ನಿ, ಯಾವುದೇ ಅಡುಗೆ ಮಾಡಬೇಕು ಅಂದರೂ ನಾವು ಮೊದಲು ಏನು ಮಾಡಬೇಕು, ಅದನ್ನು ಹಾಗೆ ಹೇಗೆ ಮಾಡಬೇಕು ಅಂತ ಗೊತ್ತಿದ್ದರೆ ಟಕ್ ಅಂತ ರೆಡಿ ಆಗಿಬಿಡುತ್ತೆ. ಸೊ ಬನ್ನಿ, ಪಲ್ಯಕ್ಕೆ ಹಾಗೆ ಸಾಂಬಾರಿಗೆ ಏನು ಬೇಕು ಹಾಗೆ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ರಸಂಗೆ ಬೇಕಾಗಿರೋದು ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವು, ಮೆಣಸು. ಮೆಣಸು ನಾನು ಸ್ಪೂನಲ್ಲಿ ಇಟ್ಟಿದ್ದೀನಿ, ನಿಮಗೆ ಅಳತೆ ಗೊತ್ತಾಗಲಿ ಅಂತ ಈಗ ಇಟ್ಟಿದ್ದೀನಿ. ಹಾಗೆ ಜೀರಿಗೆ, ಒಣಮೆಣಸಿನ್ಕಾಯಿ ಎರಡು, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ತುಂಬ ಇಂಪಾರ್ಟೆಂಟ್ ಇಲ್ಲಿ. ನೋಡಿ, ನಾನು ಈ ಥರ ಸ್ಪೂನಲ್ಲಿ ನಾನು ತೊಗೊಂಡಿರೋದು, ಅಳತೆ ಗೊತ್ತಾಗುತ್ತಲ್ವ. ಮೆಣಸು ಸ್ವಲ್ಪ ಕಡಿಮೆ ತೊಗೊಳ್ಳಿ ಜೀರಿಗೆಗಿನ್ನ. ನೆಕ್ಸ್ಟು ನಾನು ಬಿಸಿ ನೀರಿಗೆ ಹುಣಸೆಹಣ್ಣು ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊನ ಈ ರೀತಿ ಹಚ್ಚಿಟ್ಕೊಂಡು ಬಾಯ್ಲ್ ಮಾಡೋಕೆ ಇಡ್ತೀನಿ. ಹಾಗೆ ಒಂದು ಬಾಣಲೆಗೆ ಫಸ್ಟು ಮೆಣಸು ಹಾಕ್ಕೊಂಡು ಬೆಚ್ಚಗೆ ಮಾಡಿಕೊಂಡು ಆಮೇಲೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪನೇ ಬಿಸಿ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಹಾಗೆ ತೆಗೆದಿಟ್ಕೊಂಡು ಒಂದು ಪ್ಲೇಟಲ್ಲಿ ಇಡಿ ಆರೋದಕ್ಕೆ. ನಂತರ ಒಂದು ಕುಟ್ಟೋ ಕಲ್ಲಲ್ಲಿ ನಾನು ಈ ಥರ ಮಿಕ್ಸಿಗಾದರೂ ಹಾಕ್ಕೊಳ್ಬೋದು, ಅಥವಾ ನಾನು ಈ ಥರ ಕುಟ್ಟೋ ಕಲ್ಲಲ್ಲಿ ಬೇಗ ಆಗಿಬಿಡುತ್ತೆ ಅಂತ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಪೌಡರ್ ಮಾಡ್ಕೊಳ್ಬೇಡಿ. ಸೊ ನೋಡಿ, ಈ ಥರ ನೀಟಾಗಿ ರುಬ್ಬಿಟ್ಕೊಳ್ಳಿ, ಇದರಲ್ಲೇ ಚೆನ್ನಾಗಿ ಆಗಿಬಿಡತ್ತೆ. ನೋಡಿ, ನೋಡ್ತಿದ್ದೀರಲ್ಲ, ಬೆಳ್ಳುಳ್ಳಿನೂ ಚೆನ್ನಾಗಿ ಈ ರೀತಿ ಜಜ್ಜಿ ಇಟ್ಕೊಳ್ಳಿ. ಹಾಗೆ ಇಲ್ಲಿ ಟೊಮೆಟೊ ಕೂಡ ಬೆಂದಿದೆ. ಟೊಮೆಟೊ ತುಂಬ ಬೇಯಿಸ್ಕೊಳ್ಬೇಡಿ, ತುಂಬ ಬೇಯಿಸ್ಕೊಂಡ್ರೆ ಅದ್ರ ರುಚಿನೇ ಹೊರಟೋಗ್ಬಿಡುತ್ತೆ. ಅರ್ಧದಿಂದ ಮುಕ್ಕಾಲು ಟೊಮೆಟೊ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ, ಟೊಮೆಟೊ ಬೆಂದಿದೆ. ನಾನು ಈ ರೀತಿ ಟೊಮೆಟೊ ಎಲ್ಲ ಒಂದು ರೀತಿ ತಣ್ಣೀರಲ್ಲಿ ಹಾಕಿ ಇನ್ನೊಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಸೊ ಬೇಗ ಆಗತ್ತೆ. ಹಾಗೆ ನಾವು ನೀಟಾಗಿ ಆ ಸ್ಕಿನ್ನೆಲ್ಲ ನೀಟಾಗಿ ತೆಗಿಬೋದು ಅಂತ. ಮೇಲೆ ಇದೆಯಲ್ಲ ಸಿಪ್ಪೆ ಎಲ್ಲ ನೀಟಾಗಿ ಈ ಥರ ತಗೊಂಡ್ಬಿಡಿ ಬೇಗ ಬೇಗ. ಹಾಗೆ ಸ್ಕ್ವೀಸ್ ಮಾಡಿ ಇಟ್ಕೊಳ್ಳಿ, ನೀಟಾಗಿ ಕಿವುಚಿ ಈ ರೀತಿ ಇಟ್ಕೊಳ್ಳಿ. ನೋಡಿದ್ರಲ್ಲ, ಟೊಮೆಟೊ ಮತ್ತು ಅದರ ನೀರು ರೆಡಿ ಆಯಿತು. ನೆಕ್ಸ್ಟು ಹುಣಸೆಹಣ್ಣು ಇಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಕಿವುಚಿ ನೀರೆಲ್ಲ ನೀಟಾಗಿ ಇಟ್ಕೊಳ್ಳಿ. ನೆಕ್ಸ್ಟು ಬನ್ನಿ, ನಾವೊಂದು ಪಾತ್ರೆ ತೊಗೊಂಡು ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಚಿಟಪಟ ಅಂದಮೇಲೆ ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಳ್ಳಿ. ನೆಕ್ಸ್ಟು ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಸೌಟಲ್ಲಿ ತಿರುಗಿಸ್ಕೊಳ್ಳಿ. ಇದು ಫ್ರೈ ಆಗ್ತಿದ್ದಂಗೆ ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ. ಆ ನಂತರ ನಾವು ಟೊಮೆಟೊ ಹಣ್ಣು ಏನು ಇಟ್ಕೊಂಡಿದ್ವಲ್ಲ ಅದನ್ನು ನೀರನ್ನು ನೀಟಾಗಿ ಸಪ್ರೇಟಾಗಿ ಸಪ್ರೇಟ್ ಮಾಡಿ ಆ ನೀರನ್ನು ಕೂಡ ಇದರಲ್ಲೇ ಹಾಕ್ಕೊಳ್ಳಿ. ನೋಡಿ, ಟೊಮೆಟೊ ಹಣ್ಣೆಲ್ಲ ಈ ರೀತಿ ಹಿಂಡಿ ತೆಗೆದಿಟ್ಕೊಳ್ಳಿ ಒಂದು ಬ ಪ್ಲೇಟಲ್ಲಿ. ಸೊ ನೀರು ಹಾಕೊಂಡ ನಂತರ ನಿಮ್ಗೆ ಇನ್ನೂ ನೀರು ಬೇಕು ಅಂದರೆ ಸೊ ಮತ್ತೆ ಆ ಟೊಮೆಟೊ ಹಣ್ಣಿಗೆ ಏನು ತೆಗೆದಿಟ್ಕೊಂಡಿದ್ರಲ್ಲ ಅದೇ ಟೊಮೆಟೊ ಹಣ್ಣಿಗೆ ನೀರು ಹಾಕಿ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಮತ್ತೆ ಆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾವು ಟೊಮೆಟೊ ಹಣ್ಣು ಬೇಯಿಸಿದ ನೀರು ಕೂಡ ಇದರಲ್ಲೇ ಹಾಕ್ಕೊಳ್ಳಿ. ಹಾಗೆ ಹುಣಸೆ ಹಣ್ಣು, ಹುಣಸೆ ಹಣ್ಣನ್ನು ಅಷ್ಟೇ ನೀಟಾಗಿ ಹಿಂಡಿ ಅದರ ನೀರು ಇದರಲ್ಲೇ ಹಾಕ್ಕೊಳ್ಳಿ. ನೋಡಿ, ರಸಮ್ ಎಷ್ಟು ತಿಳಿಯಾಗಿ ಇರಬೇಕು, ತಿಳಿಯಾಗಿದ್ರೇ ರಸಮ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡ್ತಿದ್ದೀರಲ್ಲ, ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಂತರ ನೀವು ಏನು ಇಟ್ಕೊಂಡಿರ್ತೀರಲ್ಲ ಆ ಪೌಡರ್ನ ಈ ರೀತಿ ಆ ಪೌಡರ್ನ ಇಲ್ಲಿ ಹಾಕ್ಕೊಳ್ಬೇಕು. ನಾನಿಲ್ಲಿ ಎರಡೂವರೆ ಸ್ಪೂನ್ ಆಗಿದೆ ಆ ಪೌಡರು, ನಾನು ಎರಡು ಸ್ಪೂನ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಮಿಕ್ಕಿದ್ದನ್ನು ನೀವು ನೆಕ್ಸ್ಟ್ ಟೈಮ್ಗೆ ಯೂಸ್ ಮಾಡ್ಕೊಳ್ಬೋದು. ಪೌಡರ್ ಎಷ್ಟು ದಿನ ಇಟ್ಟರೂ ಏನೂ ಆಗೋದಿಲ್ಲ. ಸೊ ಈ ರೀತಿ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ನನಗಿನ್ನೂ ಪೌಡರ್ ಅಷ್ಟು ಮಿಕ್ಕಿದೆ. ಚೆನ್ನಾಗಿ ಕುದಿಸ್ಕೊಂಡ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಳ್ಳಿ. ನಂತರ ಟರ್ಮರಿಕ್ ಅಂದರೆ ಅರಿಶಿನ ಪೌಡರು, ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ಳಿ. ನಾನಿದು ಸ್ಟಾರ್ಟಿಂಗಲ್ಲಿ ಆ್ಯಡ್ ಮಾಡಿಲ್ಲ, ಸೊ ಇರುತ್ತೆ ಇದು ಎಲ್ಲರ ಹತ್ರನೂ ಕಾಮನ್ ಆಗಿ ಅಂತ. ಸೊ ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದ್ದಿದ ನಂತರ ಕೊತ್ತಂಬರಿ ಹಾಕ್ಕೊಳ್ಳಿ. ಇಲ್ಲಿ ಕೊತ್ತಂಬರಿ ಹಾಕ್ಕೊಂಡ್ಮೇಲೆ ತುಂಬ ಹೊತ್ತು ಬೇಯಿಸೋದು ಬೇಡ, ನೀವು ಐದು ನಿಮಿಷ ಬೇಯಿಸ್ಕೊಂಡು ಜಾಸ್ತಿನೇ ಅದೂ ಐದು ನಿಮಿಷ ಬೇಯಿಸ್ಕೊಂಡ್ರೆ ನೋಡಿ ಈ ಥರ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಸಾಕು. ರಸಮು ಯಾರಿಗೆಲ್ಲ ಜ್ವರ ನೆಗಡಿ ಇರುತ್ತಲ್ಲ, ಸೊ ಆ ಟೈಮಲ್ಲಿ ಇದನ್ನು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಜ್ವರ ಇದ್ದವರಿಗಂತೂ ನಾಲಿಗೆಯಲ್ಲಿ ರುಚಿನೇ ಇರೋದಿಲ್ಲ, ಸೊ ಆವಾಗ ಈ ರಸಂ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಆ ಟೈಮಲ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸುಲಭವಾಗಿ ರಸಂ ರೆಡಿ ಆಯಿತು ಅಂತ. ಸೊ ನೀವು ಒಮ್ಮೆ ಟ್ರೈ ಮಾಡಿ ಮನೇಲಿ. ಇನ್ನು ಪಲ್ಯಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಗೋರಿಕಾಯಿ, ಉದ್ದು ಮತ್ತು ಸಾಂಬಾರು ಪೌಡರ್ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಗೋರಿಕಾಯಿ ವಾಶ್ ಮಾಡಿಕೊಂಡು ಈ ಥರ ನೀರಲ್ಲಿ ಫಿಲ್ಟರ್ ಆಗೋದಕ್ಕೆ ಇಟ್ಟಿದ್ದೀನಿ. ನೀವು ಬೇಕಾದ್ರೆ ಜಾಲದಲ್ಲಿ ಹಾಕ್ಕೊಳ್ಬೋದು. ನೆಕ್ಸ್ಟು ಎಲ್ಲ ರೆಡಿ ಆಯ್ತಲ್ವ. ಒಂದು ಬಾಣಲೆಗೆ ಎಣ್ಣೆ, ಉದ್ದು ಹಾಕ್ಕೊಂಡು ಸಾಸಿವೆ, ಸಾಸಿವೆ ಕೂಡ ನಾನು ಆ್ಯಡ್ ಮಾಡಿಲ್ಲ. ಸೊ ಸಾಸಿವೆ, ಉಪ್ಪು, ಎಣ್ಣೆ, ಟರ್ಮರಿಕ್ ಎಲ್ಲ ಕಡೆ ಎಲ್ಲರ ಮನೆಯಲ್ಲೂ ಇರುತ್ತೆ. ನೆಕ್ಸ್ಟು ನೀವು ವಾಶ್ ಮಾಡಿ ಇಟ್ಟಿರ್ ಇಟ್ಕೊಂಡಿರ್ತೀರಲ್ವ ಗೋರಿಕಾಯಿ, ಅದನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡ ನಂತರ ನೀವು ಇದಕ್ಕೆ ಬೇಕಾಗಿರೋ ಸಾಂಬಾರು ಪೌಡರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ಪ್ಲೇಟ್ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಆ ಹಬೆನಲ್ಲೇ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಸ್ವಲ್ಪ ನೀರು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೀವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೋದು. ನಿಮಗೆ ರಸಂ ಮತ್ತು ಪಲ್ಯ ಬೇಗ ಆಗಬೇಕು ಅಂದರೆ ಫಸ್ಟು ಪಲ್ಯಕ್ಕೆ ಇಟ್ಕೊಂಡು ಅದ್ರ ಪಾಡಿಗೆ ಅದು ಬೇಯ್ತಾ ಇರುತ್ತೆ, ಆಮೇಲೆ ನೀವು ರಸಂಗೆ ರೆಡಿ ಮಾಡ್ಕೊಳ್ಬೋದು. ಸೊ ನಾನು ನಿಮ್ಗೆ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ಅಂತ ಸೊ ನಾನು ಎರಡು ಸೆಪ್ರೇಟ್ ಮಾಡಿ ಸೆಪ್ರೇಟಾಗಿ ವೀಡಿಯೋ ಹಾಕಿದ್ದೀನಿ. ನೋಡಿದ್ರಲ್ಲ ಪಲ್ಯ ಕೂಡ ಎಷ್ಟು ಈಸಿಯಾಗಿ ಬೇಗನೆ ರೆಡಿ ಆಗುತ್ತೆ ಅಂತ. ಸೊ ರಸಂನ ಈ ಥರ ಅನ್ನದ ಮೇಲೆ ಹಾಕ್ಕೊಂಡು ತಿಂತಾ ಇದ್ರೆ ಚಳಿಲಿ ತುಂಬ ಚೆನ್ನಾಗಿರುತ್ತೆ, ಅದು ಪಲ್ಯದ ಜೊತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ತಪ್ಪದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರಸಂ ಮತ್ತು ಪಲ್ಯ ಎಷ್ಟು ಬೇಗ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ. ಹಾಗಾದರೆ ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.